ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ ಹತ್ತನೇ ತರಗತಿ, ಹನ್ನೆರಡನೇ ತರಗತಿ, P U C, diploma pass ಅವರಿಗೆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು ಹಾಗೂ ಎಜುಕೇಷನ್ ಏನಾಗಬೇಕು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೂಡ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಮಾಹಿತಿ ರೀತಿ ಬಂದಿದೆ. ಕರ್ನಾಟಕ ಸರ್ಕಾರ D H F W S Koppal ಹುದ್ದೆಯ ಸೂಚನೆ ಕೊಟ್ಟಿದ್ದಾರೆ. ಇದು ಕೊಪ್ಪಳ ಜಿಲ್ಲೆಯ ಆರೋಗ್ಯ ಇಲಾಖೆ ನೇಮಕಾತಿಯಾಗಿದೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೊಸೈಟಿ ಕೊಪ್ಪಳ ನೇಮಕಾತಿಯಾಗಿರುತ್ತದೆ. ಇಲ್ಲಿ ಒಟ್ಟು ಹುದ್ದೆ ಬಂದ್ಬಿಟ್ಟು ಮೂವತ್ತೆಂಟು ಹುದ್ದೆಗಳು ಖಾಲಿವೆ. ಉದ್ಯೋಗ ಸ್ಥಳ ಕರ್ನಾಟಕದ ಕೊಪ್ಪಳದಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಪೋಸ್ಟ್ಗಳ ಹೆಸರು ನರ್ಸಿಂಗ್ ಅಧಿಕಾರಿ, ಪ್ರಾಥಮಿಕ ಅಧಿಕಾರಿ ಹಾಗೂ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು ಹದಿಮೂರು ಸಾವಿರದ ಎರಡುನೂರಿಂದ ಹದಿನೈದು ಸಾವಿರದ ಒಂಬತ್ತು ನೂರ ಮೂವತ್ತೊಂಬತ್ತು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇನ್ನು ಹುದ್ದೆಗಳ ವಿವರ ಈ ರೀತಿಯಾಗಿದೆ. ಹುದ್ದೆಗಳ ಹೆಸರು ಪ್ರಾಥಮಿಕ ಆರೋಗ್ಯ ಅಧಿಕಾರಿ ಮೂರು ಹುದ್ದೆ ಖಾಲಿವೆ. ತಾಲೂಕು ಕಾರ್ಯಕ್ರಮ ನಿರ್ವಾಹಕ ಒಂದು ಹುದ್ದೆ ಖಾಲಿ ಇರುತ್ತದೆ. ಡಿ ಐ ಸಿ ಮ್ಯಾನೇಜರ್ ಒಂದು ಹುದ್ದೆ ಖಾಲಿ ಇರುತ್ತದೆ. N R C diet counsellor ಒಂದು ಹುದ್ದೆ ಖಾಲಿ ಇರುತ್ತದೆ. ಪ್ರಯೋಗಾಲಯ ತಂತ್ರಜ್ಞ ಎರಡು ಹುದ್ದೆ ಖಾಲಿವೆ. ಆಮೇಲೆ L M V L H V N U H M ಹುದ್ದೆಗಳು ಎರಡು ಹುದ್ದೆ ಖಾಲಿವೆ. ಆರ್ ಬಿ ಎಸ್ ಕೆ ನೇತ್ರ ಸಹಾಯಕ ಎರಡು ಹುದ್ದೆ ಖಾಲಿವೆ. ಫಾರ್ಮಸಿಸ್ಟ್ ಎರಡು ಹುದ್ದೆ ಖಾಲಿವೆ. ಆಮೇಲೆ ಒ ಟಿ ತಂತ್ರಜ್ಞ ಎರಡು ಹುದ್ದೆ ಖಾಲಿವೆ. ವ್ಯಾಕ್ಸಿನ್ ಫೀಲ್ಡ್ ವರ್ಕರ್ ಒಂದು ಹುದ್ದೆ ಖಾಲಿ ಇರುತ್ತದೆ. ಆಡಿಯೋಮೆಟ್ರಿಕ್ ಸಹಾಯಕ ಒಂದು ಹುದ್ದೆ. ಆಮೇಲೆ ಶ್ರವಣ ದೋಷವುಳ್ಳ ಮಕ್ಕಳಿಗೆ ಬೋಧಕರು ಒಂದು ಹುದ್ದೆ ಖಾಲಿ ಇರುತ್ತದೆ. ಆಡಳಿತ ಮತ್ತು ಕಾರ್ಯಕ್ರಮ ಸಹಾಯಕ ಸಲಹೆಗಾರ ಒಂದು ಹುದ್ದೆ ಹಾಗೂ ಎರಡು ಹುದ್ದೆ ಖಾಲಿ ಇರುತ್ತವೆ. ಇನ್ನು ಈ ಹುದ್ದೆಗೆ ಸಂಬಂಧಪಟ್ಟಂತೆ ಶೈಕ್ಷಣಿಕ ಅರ್ಹತೆ ಯಾವ ರೀತಿ ಇರಬೇಕಂದ್ರೆ ಇಲ್ಲಿ ಪ್ರಾಥಮಿಕ ಆರೋಗ್ಯ ಅಧಿಕಾರಿ ಹುದ್ದೆಗಳಿಗೆ D H F W S ಕೊಪ್ಪಳದ ನಿಯಮದ ಪ್ರಕಾರ ಕೊಟ್ಟಿದ್ದಾರೆ. ತಾಲೂಕು ಕಾರ್ಯಕ್ರಮ ಹುದ್ದೆಗಳಿಗೆ B B M M B A pass ಆಗಿರಬೇಕು. ಡಿ ಸಿ ಐ ಮ್ಯಾನೇಜರ್ಗೆ ಸ್ನಾತಕೋತ್ತರ ಪದವಿ, ಎಮ್ ಬಿ ಎ ಸ್ನಾತಕೋತ್ತರ ಪದವಿ ಪಾಸ್ ಆಗಿರಬೇಕು. N C N R C diet counsellor ಹುದ್ದೆಗಳಿಗೆ Diploma ಅಥವಾ ಬಿ ಎಸ್ ಸಿ ಪಾಸ್ ಅವರಿಗೆ ಹುದ್ದೆ ಅಪ್ಲೈ ಮಾಡ್ಬೋದು. ಆಮೇಲೆ ಪ್ರಯೋಗಾಲಯ ತಂತ್ರಜ್ಞ ಹುದ್ದೆಗಳಿಗೆ S L C, P U C, diploma ಆದವರು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಆಮೇಲೆ L H V N U H M ಅದು ಕೊಪ್ಪಳದ ನಿಯಮಗಳ ಪ್ರಕಾರ ಆಗಿರುತ್ತದೆ. ನೇತ್ರ ಸಹಾಯಕ ಹುದ್ದೆಗಳಿಗೆ ಆಪ್ಟೋಮೆಟ್ರಿಕ್ನಲ್ಲಿ Diploma ಪಾಸ್ ಆಗಿರಬೇಕು. ಆಮೇಲೆ ಫಾರ್ಮಸಿಸ್ಟ್ ಹುದ್ದೆಗಳಿಗೆ ಡಿ ಫಾರ್ಮಾ ಮತ್ತು ಬಿ ಫಾರ್ಮಾ ಪಾಸ್ ಆಗಿರಬೇಕು. ಒ ಟಿ ತಂತ್ರಜ್ಞ ಹುದ್ದೆಗಳಿಗೆ Diploma ಪಾಸ್ ಆಗಿರಬೇಕು. ಆಮೇಲೆ ನರ್ಸಿಂಗ್ ಅಧಿಕಾರಿ ಹುದ್ದೆಗಳಿಗೆ ನರ್ಸಿಂಗ್ ಪಾಸ್ ಆಗಿರುವಂತ ಕೊಟ್ಟಿದ್ದಾರೆ, ಬಿ ಎಸ್ ಸಿ ನರ್ಸಿಂಗ್ ಅದು. ಆಮೇಲೆ ಆಡಿಯೋಮೆಟ್ರಿಕ್ ಹುದ್ದೆಗಳಿಗೆ ಡಿ ಎಚ್ ಎಲ್ ಎಸ್ ಹುದ್ದೆಗಳಿಗೆ ಪಾಸ್ ಆಗಿರಬೇಕು. ಶ್ರವಣ ದೋಷವುಳ್ಳ ಮಕ್ಕಳಿಗೆ ಬೋಧಕರ ಹುದ್ದೆಗಳಿಗೆ T Y D D H ಎಚ್ನಲ್ಲಿ Diploma pass ಆಗಿರಬೇಕು. ಆಡಳಿತ ಮತ್ತು ಕಾರ್ಯಕ್ರಮ ಸಹಾಯಕ ಹುದ್ದೆಗಳಿಗೆ ಪದವಿ ಮತ್ತು ಬಿ ಎಸ್ ಸಿ ಪಾಸ್ ಅವರು ಅಪ್ಲೈ ಮಾಡ್ಬೋದು. ಇನ್ನು ವಯೋಮಿತಿ ಹದಿನೆಂಟರಿಂದ ನಲವತ್ತೈದು, ನಲವತ್ತು, ಕೊನೆಯದಾಗಿ ಅರವತ್ತೈದರವರೆಗೆ ವಯೋಮಿತಿ ಇರುತ್ತದೆ.
ಆಮೇಲೆ ಹದಿನೆಂಟರಿಂದ ಮೂವತ್ತೈದು ಕೂಡ ಕೊಟ್ಟಿದ್ದಾರೆ. ಇನ್ನು ವಯೋಮಿತಿ ಸಲ್ಲಿಕೆದು ನಿಯಮಗಳ ಪ್ರಕಾರ ಅಂತ ಕೊಟ್ಟಿದ್ದಾರೆ, ಅದು ಆ ಮೂಲಕ ಆಯ್ಕೆ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಶುಲ್ಕ ಬಂದ್ಬಿಟ್ಟು ಈ ಹುದ್ದೆಗಳಿಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ, ನೀವು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ಆಯ್ಕೆ ವಿಧಾನ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇನ್ನು ಸ್ಯಾಲ್ರಿ ಬಂದ್ಬಿಟ್ಟು ಆಯಾ ಹುದ್ದೆಗೆ ಬೇರೆ ಬೇರೆ ಆಗಿರ್ತದೆ. ಆಡಿಯೋಮೆಟ್ರಿಕ್ ಹುದ್ದೆಗಳಿಗೆ ಹದಿನೈದು ಸಾವಿರ ರೂಪಾಯಿ ಇರುತ್ತೆ. ಆಡಳಿತ ಮತ್ತು ಕಾರ್ಯಕ್ರಮ ಸಹಾಯಕ ಹುದ್ದೆಗಳಿಗೆ ಹದಿಮೂರು ಸಾವಿರದ ಎರಡುನೂರಿಂದ ಇರುತ್ತೆ. ಸಲಹೆಗಾರ ಹುದ್ದೆಗಳಿಗೆ ಹದಿನೈದು ಸಾವಿರದ ಒಂಬತ್ತು ನೂರ ಮೂವತ್ತೊಂಬತ್ತು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ತೋರಿಸ್ತೀನಿ ಇವಾಗ. ಹಾಗೂ ಇದು ಹದಿಮೂರು ಹದಿನಾಲ್ಕು ಪೇಜ್ ಪಿ ಡಿ ಎಫ್ ಇದೆ ನೋಟಿಫಿಕೇಷನು. ಅದನ್ನು ವಿಡಿಯೋ ಕಡೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇವಾಗ ಹೇಗೆ ಅಪ್ಲೈ ಮಾಡ್ಬೇಕಂತ ಮೊಬೈಲಲ್ಲಿ ತೋರಿಸ್ತೀನಿ. ಸ್ಕ್ರೀನ್ ಸ್ಕ್ರೀನ್ ಕೂಡ ಆನ್ ಮಾಡ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಇದು ಅಪ್ಲೈ ಮಾಡೋ ಲಿಂಕ್ ಇದೆ, ಇಲ್ಲಿ ಸ್ಕ್ರೀನ್ ಕೂಡ ಸೈಡ್ ಹಾಕ್ತೀನಿ. ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಕೊಪ್ಪಳ ಅಂತ ಕೊಟ್ಟಿದ್ದಾರೆ. ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೊಸೈಟಿ ಅಥವಾ ಸಂಘ ಕೊಟ್ಟಿದ್ದಾರೆ. Application for the post various post under National Health Mission Koppal ಅಂತ ಕೊಟ್ಟಿದ್ದಾರೆ. ಇದು ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿರುತ್ತದೆ. ಇಲ್ಲಿ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ನೀವು ಅಪ್ಲೈ ಮಾಡ್ಕೊಂಡ್ರೆ ಎಲ್ಲವನ್ನು ಸರಿಯಾಗಿ ಓದ್ಕೊಳ್ಳಿ ಅದನ್ನು. ಸ್ಟಾರ್ಟಿಂಗ್ ಡೇಟು ಎರಡು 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 ಸಾವಿರದ ನಾಲ್ಕರಿಂದ ಆರಂಭವಾಗಿ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರ್ತದೆ. ಸಾಯಂಕಾಲ ಐದು ಮೂವತ್ತೊಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಎಲ್ಲರಿಗೂ ಅಪ್ಲೈ ಮಾಡಬೇಕು. ಇಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಈ ರೀತಿ ಅಪ್ಲೈ ಮಾಡಬೇಕಂತ. ಹೆಚ್ಚಿನ ಮಾಹಿತಿಗಾಗಿ ಹೆಲ್ಪ್ ಡೆಸ್ಕ್ ನಂಬರ್ ಕೊಟ್ಟು ಕೊಟ್ಟಿದ್ದಾರೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇನ್ನು ಇಲ್ಲಿ ಪೋಸ್ಟ್ ಬೇರೆ ಕೊಟ್ಟಿದ್ದಾರೆ. ಪೋಸ್ಟ್ ಬಂದು ನೀವು ಕೊಪ್ಪಳ ಅಂತ ಆಟೋಮೆಟಿಕ್ಕಾಗಿ ಬಂದಿರುತ್ತೆ ಅದು. ಆಮೇಲೆ ಅರ್ಜಿ ಸಲ್ಲಿಸಿದ ಪೋಸ್ಟ್, ನೀವು ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತೀರಾ ಇಲ್ಲಿ ನೀವು ಅಪ್ಲೈ ಕ್ಲಿಕ್ ಮಾಡ್ಬೇಕಾಯ್ತು. ಇಲ್ಲಿ ಈ ರೀತಿ ಹಲವಾರು ಪೋಸ್ಟ್ಗಳು ಓಪನ್ ಆಗ್ತವೆ. ನೀವು ಯಾವ ಪೋಸ್ಟ್ ಅಪ್ಲೈ ಮಾಡ್ತೀರಾ ಅದಕ್ಕೆ ಕ್ಲಿಕ್ ಮಾಡ್ಕೋಬೋದು. ಎಕ್ಸಾಂಪಲ್ ಆಗಿ ತೋರಿಸ್ತೀನಿ ಇವಾಗ. ಈ ರೀತಿ ಬರುತ್ತೆ. ಆಮೇಲೆ ಇಲ್ಲಿ ನಿಮ್ಮ ಹೆಸರು, ಆಮೇಲೆ ತಂದೆ ಹೆಸರು, ತಾಯಿ ಹೆಸರು, ಜೆಂಡರು, ಆಮೇಲೆ date of birth, S L C ಮಾರ್ಕ್ಸ್ನಲ್ಲಿ ಇರುತ್ತೆ, ಡೇಟ್ ಆಫ್ ಬರ್ತ್ ಹಾಕಬೇಕಾಗತ್ತೆ. ಆಮೇಲೆ ಮೀಸಲಾತಿ ಬಂದ್ಬಿಟ್ಟು ಯಾವುದಿದೆ ಅದನ್ನು ಟಿಕ್ ಮಾಡಿ. ಗ್ರಾಮೀಣ, ಕನ್ನಡ ಮಾಧ್ಯಮ ಮತ್ತು ಯಾವುದಿದೆ ಅದು ಮಹಿಳೆಯದು ಅದನ್ನು ಕ್ಲಿಕ್ ಮಾಡಿ. ಅಂಗವಿಕಲ ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ಪತ್ರ ವ್ಯವಹಾರಕ್ಕಾಗಿ ಅಡ್ರೆಸ್ಸು, ಇಲ್ಲಿ ನಿಮ್ಮ ಮೊಬೈಲ್ ಮೊಬೈಲ್ ನಂಬರ್ ಹಾಕಬೇಕಾಗತ್ತೆ, ನಿಮ್ಮ ಇಮೇಲ್ I D, ಆಮೇಲೆ ನಿಮ್ಮ ಅಡ್ರೆಸ್ಸು, ತಾಲೂಕು, ಜಿಲ್ಲೆ, ಪಿನ್ ಕೋಡ್ ಹಾಕಬೇಕಾಗತ್ತೆ. ಇಲ್ಲಿ ಜಿಲ್ಲೆನೂ ನೀವು ಯಾವ ಜಿಲ್ಲೆಯಿಂದ ಅಪ್ಲೈ ಮಾಡ್ತೀರಾ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಊರಿನ ಪಿನ್ ಕೋಡ್ ಹಾಕಿ ಇಲ್ಲಿ. ಆಮೇಲೆ ಇಲ್ಲಿ ಶೈಕ್ಷಣಿಕ ಅರ್ಹತೆ ಬಂದಿರುತ್ತೆ, ನೀವು ಯಾವ ಪೋಸ್ಟ್ ಹಾಕ್ತೀರಾ ಅದ್ರ ಮೇಲೆ ಶೈಕ್ಷಣಿಕ ಅರ್ಹತೆ ಓಪನ್ ಆಗುತ್ತೆ. ಈ ರೀತಿ ಶೈಕ್ಷಣಿಕ ಅರ್ಹತೆ ಬರುತ್ತೆ. Diploma trai in training young deaf hearing handicapped ಅಂತ ಕೊಟ್ಟಿದ್ದಾರೆ, ಟಿಕ್ ಮಾಡ್ಕೊಳ್ಳಿ ಅದನ್ನು. ಇಲ್ಲಿ ಮಾರ್ಕ್ಸ್ ಇದ್ದರೆ ಮಾರ್ಕ್ಸ್ ಹಾಕಿ, C G P C G P ಹಾಕಿ. ಆಮೇಲೆ ಇಲ್ಲಿ ಆರ್ಟಿಕಲ್ ಹೈದರಾಬಾದ್ ಕರ್ನಾಟಕಕ್ಕೆ ಒಳಪಡಿಸಿ ಕೇಳಿದ್ದಾರೆ. ಎಸ್ ಇದ್ದರೆ ಎಸ್ ಹಾಕಿ, ಅಥವಾ ನೋ ಇದ್ರೆ ನೋ ಹಾಕಿ. ಆಮೇಲೆ ನೀವು ಎಸ್ ಇದ್ದರೆ ಅದನ್ನು ಅದರ I D number ಹಾಕಿ, ಇದು ಕಾಸ್ಟ್ ಇನ್ಕಮ್ದು I D number ಹಾಕಬೇಕಾಗತ್ತೆ. ಇದು ಕಲ್ಯಾಣ ಕರ್ನಾಟಕದ್ದು. ಇಲ್ಲ ನೋ ಅಂತ ಕ್ಲಿಕ್ ಮಾಡಿ ಈ ರೀತಿ ಬರುತ್ತೆ. ಇನ್ನು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ಬೇಕಾದ್ರೆ ಒಂದು ಜೆ ಪಿ ಜಿ ಫಾರ್ಮೆಟಲ್ಲಿ ಇರ್ತಕ್ಕಂಥ ಹಂಡ್ರೆಡ್ ಕೆ ಬಿ ಒಳಗಿರ್ತಕ್ಕಂಥ ಫೋಟೋ ಒಂದು ಅಪ್ಲೋಡ್ ಮಾಡಬೇಕು. ಆಮೇಲೆ S L C marks card upload ಮಾಡಬೇಕಾಗ್ಬೋದು. ಆಮೇಲೆ ಆಲ್ ರಿಲೇಟೆಡ್ ಡಾಕ್ಯುಮೆಂಟ್ಸ್, ಮತ್ತೇನೋ ಡಾಕ್ಯುಮೆಂಟ್ ಇದ್ದರೆ ಅದನ್ನ ಅಪ್ಲೋಡ್ ಮಾಡಿ. ಇಲ್ಲಿ ಎಲ್ಲವನ್ನೂ ಅಪ್ಲೈ ಮಾಡಿದಂತ ಎಸ್ ಅಂತ ಟಿಕ್ ಮಾಡಿ. ಇಲ್ಲಿ ಕೆಳಗಡೆ ಡಿಕ್ಲೇರೇಷನ್ ಇರುತ್ತೆ, ಇದನ್ನು ಟಿಕ್ ಮಾಡಿ. ಇಲ್ಲಿ ಅಪ್ಲಿಕೇಶನ್ ಡೀಟೇಲ್ಸ್ ಬರುತ್ತೆ, ಕೊಪ್ಪಳ ಅಂತ, ಇದು ಆಟೋಮೆಟಿಕ್ ಆಗಿರುತ್ತೆ.
ಇಲ್ಲಿ ಕೆಳಗಡೆ ವರ್ಡ್ ಕ್ಯಾಪ್ಚರ್ ಇರುತ್ತೆ. ಈ ಕ್ಯಾಪ್ಚವನ್ನು ಈ ಬಾಕ್ಸಲ್ಲಿ ಹಾಕಿ ಲಾಸ್ಟಿಗೆ ಸಬ್ಮಿಟ್ ಅಂತ ಇರುತ್ತೆ. ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಅದು ಪ್ರಿಂಟ್ ಬರುತ್ತೆ, ಪ್ರಿಂಟನ್ನು ತಗೋಬೋದು, ತಗೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.